ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರೆ ಅದ್ದೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಮುತ್ತಿನಕಂತಿ ಹಿರೇಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು ಹಾಗೂ ತಹಸೀಲ್ದಾರ್ ಸದಾಶಿವ ಮೆಕ್ಕೋಜಿ, ಮಾಜಿ ಎಪಿಎಂಸಿ ಅಧ್ಯಕ್ಷ ಸುರೇಶ್ ಗೌಡ್ ಪಾಟೀಲ್, ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ತಾಲೂಕ್ ಪಂಚಾಯತಿ ಇಒ ಸಂಜು ಜುನ್ನೂರ್, ಸುಶೀಲ್ ಕುಮಾರ್ ಬೆಳಗಲಿ, ಸಿದ್ದರಾಮ್ ಜಂಬಗಿ, ನಂದಪ್ಪ ಹಿಪ್ಪರಗಿ, ಶಂಕರಯ್ಯ ಕಲ್ಕತ್ತಿಮಠ್, ಫಕೀರ್ ಸಾಬ್ ಬಾಗವಾನ್ ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಈ ಟ್ರ್ಯಾಕ್ಟರ್ಗಳ ಬಳಕೆ ಜಾಸ್ತಿ ಆಗಿದೆ. ಬಟ್ ಜಾನುವಾರುಗಳ ಸಂಖ್ಯೆ ಇವತ್ತು ನಮಗೆ ಕಡಿಮೆ ಆಗ್ತಾ ನಾವು ಗಮನಿಸ್ತಾ ಇದ್ದೀವಿ. ಅದು ಏನಾಗಿದೆ ಅಂದ್ರೆ, ನಾವು ವೈಜ್ಞಾನಿಕತೆಗೆ ಬೆಲೆ ಕೊಡ್ತಾ ಇದ್ದೀವಿ, ಆದರೆ ಸಂಪ್ರದಾಯ ಇವತ್ತು ನಾವು ಮರಿತಾ ಇದ್ದೀವಿ. ಬಟ್ ಏನಾಗಿದೆ ಅಂದ್ರೆ, ನಮ್ಮೆಲ್ಲ ಮಕ್ಕಳಿಗೆ ಇವತ್ತು ಎತ್ತನ್ನು ಹಿಂಗಿರ್ತಾವೆ, ಈ ಥರ ಇರ್ತಾವೆ ಅಂತ ತೋರಿಸುವಂಥದ್ದು ಇವತ್ತು ಜಾತ್ರೆ ಸಿಗಬೇಕಾಗಿರೋ ನಾವು ಗಮನಿಸ್ತಾ ಇದ್ದೀವಿ. ಸೊ ಅದು ಒಂದು ಏನಾಗ್ಬೇಕಂದ್ರೆ, ಇವತ್ತು ಎತ್ತುಗಳು ಸಾಕಬೇಕಾದ್ರೆ ಅವು ಆ ಒಂದು ರೈತನ ಸಂಪತ್ತವು. ಇವತ್ತು ಟ್ರ್ಯಾಕ್ಟರ್ ಅನ್ನು ಬಳಕೆ ಮಾಡ್ತಾ ಇದ್ದೀವಿ, ಇವತ್ತು ನಮಗೆ ಸಗಣಿ ಗೊಬ್ಬರ ಸಿಗ್ತಾ ಇಲ್ಲ, ರಾಸಾಯನಿಕ ಗೊಬ್ಬರ ಬಳಕೆ ಮಾಡ್ತಾ ಇದ್ದೀವಿ, ಇವತ್ತು ಫಲವತ್ತತೆ ನಾಶ ಆಗಿದೆ. ಆದ್ರೆ ಏನಾಗಬೇಕಂದ್ರೆ, ಜಾನುವಾರು ಇದ್ದಪ್ಪ ಅಂತಂದ್ರೆ ಅದು ನಮ್ಮ ಸಂಪತ್ತು. ಯಾಕಂದ್ರೆ ಅವುಗಳ ಸಗಣಿಯಿಂದ ನಾವು ನಮ್ಮ ಫಲವತ್ತತೆಯನ್ನು ಕಾಪಾಡಿಕೊಂಡು ಹೋಗಬಹುದು ಮತ್ತು ಇಳುವರಿಯನ್ನು ಕೂಡ ನಾವು ಹೆಚ್ಚಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಏನ್ ಮಾಡಪ್ಪ ಅಂತಂದ್ರೆ, ಹೆಚ್ಚಿನ ಮಟ್ಟದಲ್ಲಿ ಏನು ಈ ಜಾನುವಾರುಗಳಿಗೆ ಸಾಕಲಿಕ್ಕೆ ಏನು ಸರ್ಕಾರದಿಂದ ಏನು ಪ್ರೋತ್ಸಾಹ ಸಿಗಬೇಕು, ಅದೆಲ್ಲವೂ ಸಿಗಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಬೇಕು. ಇದೆಲ್ಲವೂ ಆದಾಗ ಮಾತ್ರ ನಮ್ಮ ಸಂಪ್ರದಾಯವನ್ನು ನಾವು ಉಳಿಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಬಹುಶಃ ನಾವು ಗಮನಿಸಬೇಕು, ಇಲ್ಲಿ ಮುಂದೆ ಏನಾಗುತ್ತೆ, ಇಲ್ಲಿ ನಮ್ಮ ಹಿರಿಯರಿದ್ದಾರೆ, ಬನ್ನಿ ಬಂದಾರ, ದೋತ್ರ ಹಾಕಿದ್ದಾರೆ. ಸೊ ಈ ಸಂಪ್ರದಾಯ ಇಲ್ಲಿಗೆ ಮುಗಿತದೆ. ನಾವು ಪ್ಯಾಂಟ್ ಹಾಕ್ತಕ್ಕಂಥ ನಾವು ಇವತ್ತು ಬಿಟ್ಕೊಂಡಿದ್ದೀವಿ. ಈಗ ಏನಾಗಿದೆ ಅಂದ್ರೆ, ಮುಂದೆ ಹೋದಂಗೆ ಹೋದಂಗ ಈ ಸಂಪ್ರದಾಯ ಕೂಡ ನಮ್ಮಲ್ಲಿ ಮರೆತು ಹೋಗ್ತದೆ. ಅದಕ್ಕಾಗಿ ಅಂದ್ರೆ ನಮ್ಮ ಜಾನುವಾರುಗಳು ಏನಾಗಬೇಕಂದ್ರೆ ಅವು ಉಳಿಬೇಕು, ಉಳಿಬೇಕು, ಉಳಿಸ್ಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಬೇಕು ಅನ್ನುವಂಥ ರೀತಿಯಲ್ಲಿ ಹೇಳ್ತಾ, ಈ ಜಾನುವಾರು ಜಾತ್ರೆ ಏನಾಗ್ತಪ್ಪ ಅಂದ್ರೆ ನಮ್ಮ ಸಂಪ್ರದಾಯವನ್ನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತಾವಂತಕ್ಕಂಥ ಮಾತನ್ನು ಹೇಳ್ತಾ, ಇದು ಒಂದು ಜಾನುವಾರು ಜಾತ್ರೆ ಯಶಸ್ವಿಯಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಭ್ಯರು.
ಈ ಪ್ರಾರಂಭೋತ್ಸವ ಸಭೆಯ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೇಷ್ಠ ಮಠದ